ಇವತ್ತು ನಾನು ತೋರಿಸ್ತಾ ಇರೋ ರೆಮಿಡಿ ಬಂದು ಓಪನ್ ಪೋರ್ಸಿಗೆ. ನಾರ್ಮಲ್ ಆಗಿ ಪಿಂಪಲ್ಸ್ ಬಂದು ಪಿಂಪಲ್ಸ್ ಒಂದು ಸ್ವಲ್ಪ ದಿನ ಆದಮೇಲೆ ಹೋಗಿರುತ್ತೆ ಆ್ಯಂಡ್ ಮಾರ್ಕ್ಸ್ಗೂ ಕೂಡ ಕೆಲವೊಂದ್ಸತಿ ಹೊರಟೋಗಿರುತ್ತೆ. ಬಟ್ ಆ ಈ ರಂಧ್ರಗಳೇನಿರುತ್ತಲ್ಲ, ಸಣ್ಣ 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 ರಂಧ್ರಗಳು, ಅದು ಇತ್ತೀಚೆಗೆ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನಾ ಕಾರಣಗಳು, ಪೊಲ್ಯೂಷನ್ ಆಗಿರಬಹುದು ಆ್ಯಂಡ್ ಆ ಪಿಂಪಲ್ಸಿಂದ ಆಗಿರುವ ಆಗಿರಬಹುದು. ಸೊ ನಾನಾ ರೀತಿಯ ಕಾರಣಗಳಿಂದ ಈ Open Pores ಅನ್ನೋದು ಸಾಮಾನ್ಯವಾಗಿ ಒಂದು ನೈಂಟಿ ಪರ್ಸೆಂಟ್ ಜನರಲ್ಲಿ ಇದ್ದೇ ಇರುತ್ತೆ. ಸೊ ಇದನ್ನ ಹೋಗ್ಲಾಡ್ಸೋದು ಹೇಗೆ ಅಂತ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ? ಖಂಡಿತವಾಗ್ಲೂ ವರಿ ಬೇಡ. ಸೊ ಇದಕ್ಕೆ ಯಾವುದೇ ರೀತಿಯ ಹೆಚ್ಚು ಸಾಮಗ್ರಿಗಳು ಬೇಡ, ಮತ್ತೆ ತುಂಬಾ ತುಂಬಾ ಕಷ್ಟಕರವಾದಂತಹ ಸ್ಟೆಪ್ಸು ಇಲ್ಲ. ಈಸಿಯಾಗಿ ಸಿಂಪಲ್ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಹೇಗೆ Open Pores ಅನ್ನ ಮನೆಯಲ್ಲೇ ಸರಿಪಡಿಸ್ಕೊಳ್ಬೋದು ಅಂತ ನಾನಿವತ್ತು ತೋರಿಸ್ತೀನಿ ಬನ್ನಿ. Open Pores ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಆಲೋವೆರಾ ಜೆಲ್, ಬಾದಾಮ್ ಆಯಿಲ್, ರೋಸ್ ವಾಟರ್. ನೋಡಿದ್ರಲ್ಲ ವೀಕ್ಷಕರೇ, Open Pores ನಿವಾರಣೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ಗೆ ಎರಡು ಸ್ಪೂನ್ ಅಷ್ಟು ಆಲೋವೆರಾ ಜೆಲ್ ಅನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಬಾದಾಮ್ ಆಯಿಲ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಆಲೋವೆರಾ ಜೆಲ್ ಅನ್ನ ನಾನು ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಆಲೋವೆರಾ ಜೆಲ್ನಲ್ಲಿ ವಿಟಮಿನ್ ಎ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಇ ಆಗಿರ್ಬೋದು. ಸೊ ಇದೆಲ್ಲವೂ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ಏಳ್ ಮಾಡಿಸಿರುವಂತಹ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದು ಮೆಡಿಸಿನಲ್ ಪ್ಲಾಂಟ್ ಅಂತಾನೂ ಇದು ಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಈಸಿಯಾಗಿ ನಮ್ಮ ಪಾಟ್ಗಳಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಹೆಚ್ಚೆಚ್ಚು ಬೆಳೆಸ್ಬೋದು ಇದನ್ನ. ಸೊ ನೀವು ಆದಷ್ಟು ಆರ್ಗ್ಯಾನಿಕ್ ಆದ ಆಲೋವೆರಾ ಜೆಲ್ಲನ್ನು ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬಹುದು. ನಂತರ ನಾನು ಬಳಸಿರೋದು ಬಾದಾಮ್ ಆಯಿಲು. ಸೊ ಬಾದಾಮ್ ಆಯಿಲಲ್ಲಿ ವಿಟಮಿನ್ ಇ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ತುಂಬಾನೇ ಬೇಕಾಗಿರುವಂತಹ ವಿಟಮಿನ್ ಅಂತಾನೆ ಹೇಳ್ಬಹುದು. ಸೊ ಫೈನಲ್ ಆಗಿ ನಾನು ಸ್ವಲ್ಪ ರೋಸ್ ವಾಟರನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಸ್ಪೂನಷ್ಟು rose water. So rose water ನಿಮ್ಮೆಲ್ಲರಿಗೂ ಗೊತ್ತಿರೋ ಇದೇ ಇದೆ, ಇದು ನ್ಯಾಚುರಲ್ ಕ್ಲೆನ್ಸರ್ ಕೂಡ ಹೌದು, ನ್ಯಾಚುರಲ್ ಟೋನರ್ ಕೂಡ ಹೌದು. ಸೊ ಇದೆಲ್ಲವೂ ಇದು ನಾವು ಎಷ್ಟು ರೋಸ್ ವಾಟರನ್ನು ನಮ್ಮ ಫೇಸ್ ಮೇಲೆ, ನಮ್ಮ ಸ್ಕಿನ್ ಮೇಲೆ ನಾವು ಯೂಸ್ ಮಾಡ್ತೀವಲ್ಲ, ಅಷ್ಟು ಡಸ್ಟ್ಗಳನ್ನು ಅದು ತೆಗೆದಾಕ್ತಾ ಇರುತ್ತೆ. ಸೊ ಇದು ಈ Open Pores ಏನಿದೆಯಲ್ಲ, ಈ ಅಲೋವೆರಾ ಜೆಲ್ ಆಗಿರ್ಬೋದು, ಬಾದಾಮ್ ಆಯಿಲ್ ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು. ಸೊ ಈ ಓಪನ್ ಪೋರ್ಸ್ಗಳಲ್ಲಿ ಏನು ಡಸ್ಟ್ ಹೋಗಿ ಕೂತಿರುತ್ತಲ್ಲ, ಈ ರಂಧ್ರಗಳಲ್ಲೆಲ್ಲ ಡಸ್ಟ್ ಹೋಗಿ ಕೂತಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಅದು ಮುಚ್ಚೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲವನ್ನ ಹಾಕಿ ನಾವೊಂದು ಕ್ರೀಮ್ ಟೆಕ್ಸ್ಚರ್ ಬರೋವರೆಗೂ ನಾವು ಮಿಕ್ಸ್ ಮಾಡಬೇಕು. ಸೊ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ನಮ್ಗೆ ಈ ರೀತಿಯಾದ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿ, ಇದು ನೀವು ನೋಡ್ಬೋದು, ಲೋಷನ್ನ ರೀತಿ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಈ ರೀತಿಯಾಗಿ ಜಸ್ಟ್ ನೀವು ಬಾಡಿ ಲೋಷನ್ ಎಲ್ಲ ಅಪ್ಲೈ ಮಾಡ್ತೀರಲ್ಲ, ಈ ರೀತಿಯಾದ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತಂದ್ರೆ, ಜಸ್ಟ್ ನೀವು ಸ್ವಲ್ಪ ತಗೊಂಡು ನಿಮ್ಮ ಓಪನ್ ಪೋರ್ಸ್ಗಳ ಮೇಲೆ, ಓವರ್ ಆಲ್ ಫೇಸ್ಗೂ ನೀವು ಹಚ್ಚಿದ್ರೆ ನೋ ಪ್ರಾಬ್ಲಮ್, ಈ ರೀತಿ ಓಪನ್ ಪೋರ್ಸ್ಗಳ ಮೇಲೆ ಕ್ಲೀನ್ ಆಗಿ ಹಚ್ಚಿ ಒಂದು ಎರಡು ನಿಮಿಷ ಮಸಾಜ್ ಮಾಡಿ. ಸೊ ಈ ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಎಲ್ಲ ಮಸಾಜ್ ಮಾಡಿ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನೀವು ವಾಶ್ ಮಾಡಬಹುದು. ಸೊ ವಾಶ್ ಮಾಡದೇ ಇದ್ರೂ ನಡೆಯುತ್ತೆ. ಇನ್ ಕೇಸ್ ನಿಮಗೆ ತುಂಬಾನೇ ಜಿಡ್ ಜಿಡ್ ಅನ್ನಿಸ್ತಾ ಇದೆ ಅಥವಾ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ ಅಂತಂದ್ರೆ ನೀವು ವಾಶ್ ಮಾಡಬಹುದು. ಅರ್ಧ ಗಂಟೆ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ಇದನ್ನ ನೀವು ಸತತವಾಗಿ ಒಂದ್ ಸತಿ ಅಲ್ಲ, ಎರಡು ಸತಿ ಅಲ್ಲ, ಸತತವಾಗಿ ಪ್ರತಿನಿತ್ಯ ನೀವು ಯೂಸ್ ಮಾಡಿ ಎರಡು ತಿಂಗಳಲ್ಲಿ ನೀವು ವಿಸಿಬಲ್ ರಿಸಲ್ಟ್ ಅನ್ನ ನೋಡಬಹುದು. ಯಾವುದೇ ರೀತಿಯ Open Pores ಎಷ್ಟೋ ವರ್ಷಗಳಿಂದ ಇದೆಯಪ್ಪ ಇದು, ಏನಪ್ಪ ಇದು ನಮ್ಮ ಸ್ಕಿನ್ ಈ ರೀತಿಯಾಗಿ ಹೋಗಿದೆ ಅನ್ನೋರೆಲ್ಲರೂ ಒಂದು ವಿಸಿಬಲ್ ರಿಸಲ್ಟ್ ಅನ್ನ ನೀವು ನೋಡ್ಬೋದು. ಕಂಪ್ಲೀಟ್ ಆಗಿ ಮಾಯ ಆಗಿ ಒಂದು ಕ್ಲಿಯರ್ ಸ್ಕಿನ್ ನಿಮ್ದಾಗಿರುತ್ತೆ ಅಂತಾನೆ ಹೇಳ್ಬಹುದು. ಅಂಡ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, because ಇಲ್ಲಿ ಯೂಸ್ ಮಾಡಿರೋದೇ ಬರೀ ರೋಸ್ ವಾಟರು, ಬಾದಾಮ್ ಆಯಿಲು ಮತ್ತೆ ಆಲೋವೆರಾ ಜೆಲ್ಲು. ಸೊ ಈ ಮೂರು ಅಂಡ್ ಇದನ್ನ ನೀವು ಈ ಕ್ರೀಮನ್ನ ನೀವು ತುಂಬಾನೇ ತಿಂಗಳುಗಳ ಗಟ್ಟಲೆ ನೀವು ಸ್ಟೋರ್ ಮಾಡ್ಬೋದು. ಇದನ್ನ ನೀವು ಒಂದು ಗ್ಲಾಸ್ ಜಾರಿಗೆ ನೀವು ಟ್ರಾನ್ಸ್ಫರ್ ಮಾಡಿ ಹದಿನೈದು ದಿನಕ್ಕೊಂದ್ಸತಿ, ಇಪ್ಪತ್ತು ದಿನಕ್ಕೊಂದ್ಸತಿ ನೀವು ಫ್ರೆಶ್ ಫ್ರೆಶ್ ಆಗಿ ಮಾಡಿ ಎರಡು ತಿಂಗಳು ಒಂದು ದಿನಾನೂ ಬಿಡದೆ ನೀವು ಯೂಸ್ ಮಾಡ್ತಾ ಬನ್ನಿ. ನಿಮ್ಗೆ ಯಾವಾಗೆಲ್ಲ ಟೈಮ್ ಸಿಗುತ್ತಲ್ಲ, ಬೆಳಗ್ಗೆ ರಾತ್ರಿ ಯಾವಾಗಾದ್ರೂ ಓಕೆ. ಸೊ ಇದನ್ನ ನೀವು ಮಾಡ್ತಾ ಬನ್ನಿ. ಈ Open Pores, ಈ ರಂಧ್ರಗಳು, ಓಪನ್ ರಂಧ್ರಗಳೇನಿದೆಯಲ್ಲ, ಇದೆಲ್ಲ ಯಾರಿಗೆಲ್ಲ ಸಮಸ್ಯೆ ಇದೆಯಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ.